ಸಾಂಸ್ಕೃತಿಕ ನಗರಿ ಮೈಸೂರಿನ ಕುವೆಂಪು ನಗರದಲ್ಲಿರುವ ನವನವೀನ ವಿಭಿನ್ನ ವಿಶೇಷ ಶೈಲಿಯ ಹಾಗೂ ನೇರವಾಗಿ ನೇಕಾರರಿಂದ ಗ್ರಾಹಕರಿಗೆ ಸುಲಭವಾಗಿ ಕೈಗೆಟುಕುವ ದರದಲ್ಲಿ ಲಭ್ಯವಿರುವ ಮಳಿಗೆ ಎಂದರೆ ಅದುವೇ ವರಲಕ್ಷ್ಮಿ ಸಿಲ್ಕ್ಸ್. ಮದುವೆ ಹಾಗೂ ಶುಭ ಸಮಾರಂಭಗಳಿಗೆ ಎಲ್ಲಾ ರೀತಿಯ ಸೀರೆಗಳು ದೊರೆಯಲಿದೆ. ಇಂದು ಚಲನಚಿತ್ರ ನಟಿಯಾದ ತನಿಷಾರವರು ಮಳಿಗೆಯನ್ನು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ವರಲಕ್ಷ್ಮಿ ಸಿಲ್ಕ್ಸ್ನ ಮಾಲೀಕರಾದ ಲಕ್ಷ್ಮೀನಾರಾಯಣ ಹಾಗೂ ಕುಟುಂಬ ವರ್ಗದವರು ಮತ್ತಿತರರು ಹಾಜರಿದ್ದರು.
ಮೈಸೂರಿನಲ್ಲಿ ನಾನು ಇದು ಎರಡನೇ ಒಂದು ಸ್ಥಳ ನಾನು ಓಪನಿಂಗಿಗೆ ಅಂತ ಬಂದಿರೋದು. ಇದಕ್ಕೆ ಮುಂಚೆ ಒಂದು ಹೋಟೆಲ್ ಓಪನಿಂಗಿಗೋಸ್ಕರ ಬಂದಿದ್ದೆ. ಅದು ಬಿಟ್ಟರೆ ಇವತ್ತು ಸ್ಯಾರಿ ಪ್ಯಾಲೇಸ್ಗೆ ಓಪನಿಂಗ್ ಅಂತ ಬಂದಿದ್ದೀನಿ. ವರಲಕ್ಷ್ಮಿ ಸಿಲ್ಕ್ಸ್ ಅಂತ ಹೇಳಿ ಈ ಒಂದು ಔಟ್ಲೆಟ್ ಕುವೆಂಪು ನಗರಲ್ಲಿದೆ. ಮೈಸೂರಿಗೆ ಬರೋದು ಅಂತಂದ್ರೇ ಒಂದು ಖುಷಿ. ಅದ್ರ ಜೊತೆಗೆ ಈ ಒಂದು ಸ್ಯಾರೀಸ್ ಅಂತಂದರೆ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ. ಸೊ ಮೈಸೂರು ಸಿಲ್ಕ್ ಅಂತಲೇ ಒಂದಷ್ಟು ಫೇಮಸ್ ಆಗಿರುವಂತಹ ಸ್ಯಾರೀಸ್ ಇರುತ್ತೆ. ಸೊ ಅದರಲ್ಲಿ ಒಂದಷ್ಟು ಕಲೆಕ್ಷನ್ಸ್ನ ನಾನು ಇಲ್ಲಿ ನೋಡಿದೆ. ಆ್ಯಂಡ್ ಆಲ್ಸೋ ಲಕ್ಷ್ಮೀನಾರಾಯಣ್ ಹಾಗೂ ವರಲಕ್ಷ್ಮಿ ಅವರ ಬಹಳಷ್ಟು ವರ್ಷದಿಂದ ಸ್ಯಾರಿ ಪ್ಯಾಲೇಸ್ನ ಇಟ್ಕೊಂಡು ಬಂದಿದ್ದಾರೆ. ಬಟ್ ಇವತ್ತು ಒಂದು ಸ್ವಲ್ಪ ದೊಡ್ಡದಾಗಿ ಜಾಸ್ತಿ ಕಲೆಕ್ಷನ್ಸ್ ಇರುವಂತಹ ಒಂದು ಅಂಗಡಿನ ಓಪನ್ ಮಾಡಿದ್ದಾರೆ. Wishing them all the very best. ಭಾಳಷ್ಟು ಬ್ರಾಂಚಸ್ನ ಓಪನ್ ಮಾಡಲಿ ಅಂತ ಹೇಳ್ತಾ, ಆ್ಯಂಡ್ ಆಲ್ಸೋ ಎಲ್ಲ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಸೀರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ನೋಡಿದ ತಕ್ಷಣ ಒಂದಷ್ಟು ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ ಅಂತ ಇಷ್ಟ ಆಗುವಂಥದ್ದು. ಆ್ಯಂಡ್ ಆಲ್ಸೋ ಕಡಿಮೆ ದರದಲ್ಲಿ ಇರೋದ್ರಿಂದ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ನಮಗೆ ಸಿಗ್ತಾ ಇದೆ ಅನ್ಬೇಕಾದ್ರೆ ಜಾಸ್ತಿ ಪ್ರಾಡಕ್ಟ್ನ ತೊಗೋಬೇಕು, ಜಾಸ್ತಿ ಸ್ಯಾರೀಸ್ನ ತೊಗೋಬೇಕು ಅಂತ ಅನಿಸುತ್ತೆ. ಸೊ ಈ ಅಂಗಡಿನ ನೋಡಿದಾಗ ನನಗೂ ಹಾಗೆ ಅನಿಸಿದ್ದು. I wish ನಾನು ಒಂದಷ್ಟು ಸ್ಯಾರೀಸ್ನ ತೊಗೊಂಡು ಹೋಗ್ತೀನಿ. ಆ್ಯಂಡ್ ಆಲ್ಸೋ ಇನ್ನಷ್ಟು ಜಾಸ್ತಿ ಬ್ರಾಂಚಸ್ನ ಓಪನ್ ಮಾಡಿ ಅಂತ ವಿಶ್ ಮಾಡ್ತೀನಿ.
ನಾನು ಹೇಳ್ಬೇಕಂತಂದರೆ ಈಗ ಸುಮಾರು ಒಂದು 8 ವರ್ಷದಿಂದ ಆಲ್ರೆಡಿ ಇಲ್ಲಿ ನಾವು ಮೈಸೂರಲ್ಲಿ ಮಾಡ್ತಾಯಿದ್ವಿ. ನಮ್ಮದು ಮೂಲ ವೃತ್ತಿ ನೇಕಾರಿಕೆ ವೃತ್ತಿ. ಇದು ಸುಮಾರು ನನಗೆ ತಿಳಿದಂಗೆ 3 ತಲೆಮಾರು ಇಲ್ಲ 4 ತಲೆಮಾರಿನಿಂದ ಈ ರೇಷ್ಮೆ ಸೀರೆ ಮತ್ತು ಕೈಮಗ್ಗದ ಸೀರೆಯಲ್ಲಿ ಬಂದಿದ್ದೀವಿ. ನಮ್ಮ ಕುಟುಂಬದವರು, ನಮ್ಮ ವಂಶಸ್ಥರು ಧರ್ಮವರಂ, ಕಾಂಜೀವರಂ, ಮೊಳಕಾಲ್ಮೂರು, ರಾಯದುರ್ಗ, ವೆಂಕಟಗಿರಿ, ಪೋಚಂಪಲ್ಲಿ ಮತ್ತು ಈ ಎಲ್ಲ ಭಾಗಗಳಲ್ಲಿ ಕೈಮಗ್ಗದ ಸೀರೆಗಳನ್ನ ನೇಯ್ಕೊಂತಲೇ ಬಂದಿದ್ದಾರೆ. ನಾನು ಮೊದಲು ಬೇರೆ ಬೇರೆ ವೃತ್ತಿಯಲ್ಲಿದ್ದೆ. ಇದು ನಮ್ಮ ವಂಶದ ವೃತ್ತಿ, ನಮ್ಮ ಕುಲ ಕಸುಬು ಅಂತೇಳಿ ಇದನ್ನೇ ಸೀರೆದು ಮಾಡ್ಬೇಕಂತೇಳಿ ಈ ಮೈಸೂರಲ್ಲಿ ಬೇರೆ ಬೇರೆ ಮೊದಲು ಪೂಜಾ ಬೇಕ್ರಿ ಹತ್ರ ಮಾಡಿದ್ದೆ, ನೆಕ್ಸ್ಟು ಈ ಕಡೆ ಇದೇ ರೋಡಲ್ಲಿ ನೆಕ್ಸ್ಟ್ ಮಾಡಿದ್ದೆ. ಈಗ ಒಂದು ದೊಡ್ಡ ಶೋರೂಮ್ ಮಾಡಬೇಕು. ಆಮೇಲೆ ಮೈಸೂರು ಜನರಿಗೆ ಒಂದು ಕುವೆಂಪು ನಗರದಲ್ಲಿ ಸಿಟಿಗೆ ಹೋಗೋಕ್ಕಿಂತ ಮುಂಚೆ ಇಲ್ಲೇ ಬಂದು ತೊಗೊಂಡೋಗಲಿ, ಆಮೇಲೆ ಸಿಟಿಗಿಂತ ಕಡಿಮೆ ಬೆಲೆಯಲ್ಲಿ ನಾನು ಕೊಡಬೇಕಂತ ಇದು ದೊಡ್ಡದಾಗಿ ಒಂದು ಶೋರೂಮ್ ಓಪನ್ ಮಾಡಿದ್ದೀನಿ. ನಾನು ಜನಗಳಿಗೆ ಹೇಳೋದು ಇಷ್ಟೇ, ನಮ್ಮ ಸ್ವಂತ ನಾವೇ ಖುದ್ದಾಗಿ ನೇಯೋದ್ರಿಂದ ಗ್ರಾಹಕರಿಂದ ನೇರವಾಗಿ, ಅಂದರೆ ಸಾರಿ, ನೇಕಾರರಿಂದ ನೇರವಾಗಿ ಗ್ರಾಹಕರಿಗೆ ತಲುಪಿಸೋಂಥ ವ್ಯವಸ್ಥೆ ನಾನು ಮಾಡಬೇಕಂತೇಳಿ ಇದು ಮಾಡ್ತಾಯಿದ್ದೀನಿ. ಇದು ಎಲ್ಲ ರೀತಿಯ ಸೀರೆಗಳು ನಮ್ಮ ಹತ್ರ ದೊರೆಯುತ್ತೆ. ಧರ್ಮವರಂ, ಕಾಂಜೀವರಂ ಮತ್ತು ಮೊಳಕಾಲ್ಮೂರು, ಇಕ್ಕತ್ತು, ಪೋಚಂಪಲ್ಲಿ, ಜೊತೆಗೆ ಮೈಸೂರು ಕ್ರೇಪ್ ಅಂತ ಹೇಳ್ತಾರೆ, ಮೈಸೂರು ಸಿಲ್ಕ್ ಅಂತ ಹೇಳ್ತಾರೆ. ಇದು ಸಹ ಕಡಿಮೆ ದರದಲ್ಲಿ ನಾವು ಮಾಡ್ತಾಯಿದ್ದೀವಿ. ಇದು ಈಗ ಇಲ್ಲಿ ಲಾಸ್ಟ್ ಟೈಮ್ ನಾವು ಬೇರೆ ಕಡೆ ಚಿಕ್ಕದಾಗಿತ್ತು ಅಂತೇಳಿ ಇಲ್ಲಿ ದೊಡ್ಡದಾಗಿ ಈಗ ನಾವು ಮಾಡಿದ್ದೀವಿ ಸರ್. ಎಲ್ಲ ಜನಗಳಿಗೆ ನಾನು ಒಂದು ಕೇಳ್ಕೊಳ್ತಾ ಇದ್ದೇನೆ, ನಮ್ಮ ಅಂಗಡಿಗೆ ಬಂದು ವಿಸಿಟ್ ಮಾಡಿ ಬೆಲೆ ನೋಡಿ ತೊಗೊಂಡೋಗಲಿ ಅಂತ ನಂದು ಒಂದು ಮನವಿ ಮಾಡ್ತಾಯಿದ್ದೀನಿ. ಈಗ ಕೆಲವು ಸೀರೆ ತೊಗೊಂಡ್ರೆ ಕೆಲವು ಸೀರೆ ಫ್ರೀ, ಒಂದು ಸೀರೆ ತೊಗೊಂಡ್ರೆ ಒಂದು ಸೀರೆ ಫ್ರೀ ಅಂತ ಅಂದ್ಕೊಂಡಿದ್ದೀನಿ ನಾನು.